A N M R ನ್ಯೂಸ್ಗೆ ಸ್ವಾಗತ.
ಅಮೆರಿಕಲ್ಲಿ ಚಿಂತಾಮಣಿ ಅವರು ನೆಲೆಸಿರೋರು ಒಂಬತ್ತು ಕೋಟಿ ಕೊಡ್ತೀವಿ ಅಂತ ನನಗೆ ಒಪ್ಕೊಂಡಿದ್ದಾರೆ. ಚಿಂತಾಮಣಿಯಲ್ಲಿ ಚಿಂತಾಮಣಿ ಅವರು ಒಬ್ಬರು ವೈಶ್ಯರು, ಅಮೆರಿಕಲ್ಲಿ ನೆಲೆಸಿರುವಂಥವ್ರು. ನನ್ನ ಹಿಂದೆ ಬಿದ್ದುಬಿಟ್ಟಿದ್ದಾರೆ. ನಾನು ಹೋಗಿ ಮೊನ್ನೆ ಅಮೆರಿಕಲ್ಲಿ ಹೋಗಿ ಅವ್ರನ್ನ ಮಾತಾಡಿಕೊಂಡು ಅವ್ರಿಗೆಲ್ಲ ನಮ್ಮ ಡಿಸೈನ್ ಎಲ್ಲ ತೋರಿಸಿದಾಗ ಖುಷಿಯಾಗಿ ನಮ್ಮ ತಂದೆ ಹೆಸರಲ್ಲಿ ಬಿಲ್ಡಿಂಗ್ ಕಟ್ಟಿಸಿ ಡಾಕ್ಟ್ರೇ, ನಾನು ಒಂದು ಮಿಲಿಯನ್ ಅಮೆರಿಕನ್ ಡಾಲರ್ ಅಂದರೆ ಇವತ್ತು ಮೋದಿ ಅವರ ಕಾರಣದಿಂದ ಅದು ಇವತ್ತು ತೊಂಬ ಒಂಬತ್ತು ಕೋಟಿವರೆಗೂ ಅಂದಾಜಾಗುತ್ತೆ. ಯಾಕಂದರೆ ಡಾಲರ್ ಮೂವತ್ತೈದು ನಲವತ್ತೈದು ಮಾಡ್ತೀವಿ ಅಂತ ಹೇಳಿದರು ಎರಡು ಸಾವಿರದ ಹದಿನಾಲ್ಕರಲ್ಲಿ. ಪಾಪ ಅವ್ರು ಮಾಡೋಕ್ಕಾಗಲಿಲ್ಲ, ಜಾಸ್ತಿ ಆಗಿದ್ರಿಂದ ದುಡ್ಡು ಜಾಸ್ತಿ ಸಿಕ್ತು. ಅವ್ರು ಕಮ್ಮಿ ಮಾಡಿಬಿಟ್ಟಿದ್ರೆ ಬರೀ ನಾನು ನಾಲ್ಕೂವರೆ ಕೋಟಿ ಸಿಕ್ಬಿಡೋದು. ಈಗ ಮೋದಿ ಅವ್ರಿಗೆ ಅಭಿನಂದನೆ ಹೇಳಬೇಕು. ಡಾಲರು ಅಷ್ಟೇ ಜಾಸ್ತಿ ಮಾಡಿದ್ರಿಂದ ನಮಗೆ ಒಂದು ಮಿಲಿಯನ್ ಯು ಎಸ್ ಡಾಲರ್ ಅಂದರೆ ನಿಮಗೆ ಲೆಕ್ಕ ಹಾಕ್ಕೊಳ್ಳಿ, ಎಂಟು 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 ಕೋಟಿ ಎಂಬತ್ತೊಂಬತ್ತು ಲಕ್ಷ ಅಷ್ಟು ಅವರು ಉಚಿತವಾಗಿ ಇವತ್ತು ಆಸ್ಪತ್ರೆಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ.